ಅಲ್ಲ, ಎಂಥ ದುರಂಕಾರದ ಬಡ್ಡಿ ಅಮ್ಮಿ ನೀನು. ನಾನು ಅಷ್ಟು ಬಗೆಯಿಂದವ ಯಾವ ಫೋಟೋ ಸೂಟು ಬೇಡ, ಎಂಥದ್ದು ಬೇಡ, ಬಡವ ನೀನು ಮುಳುಗ್ದಂಗಿರು ಅಂತವ, ನಮ್ಗೆ ಯಾಕೆ ಬೇಕಮ್ಮಿ ಸುಮ್ಮನಿರಮ್ಮಿ ಅವೆಲ್ಲವ ಅಂತ ನಾನು ಅಷ್ಟು ಬಗೆಯಿಂದ ಹೇಳಿದ್ರು ನನ್ನ ಮಾತಾ ಕೇಳ್ದಾನೆ ನೀನು. ಆ ಯಾವ ಕೆಲಸ ಮಾಡ್ದಮ್ಮಿ ನೀನು? ನೀನು ಸರಿ ತೊಳ್ಕದ್ ಬಿಡಮ್ಮಿ ನೀನು. ನಿನ್ನ ಏನು ಅನ್ಕೊಬಿಟ್ಟಿದ್ದೆ ನಾನು, ನೀನು ಭಾಳ ಕಲ್ತಿದ್ದಕ್ಕದ್ ಬಿಡು ನೀನು.
ಅಯ್ಯಯ್ಯ, ಏನಾಯ್ತು ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದೀರಿ ಈಗ? ಸುಮ್ಮನೆ ಕುತ್ಕೊಳ್ಳಿ ನೀವು, ಒಳ್ಳೆ ಮಾತಾಡ್ಬಿಡಿ ನೀವು.
ಹೊಡಿತೀನಿ ನಿಮ್ಮ ಅವ್ವನ್ ಜಾಸ್ತಿ ಬಡ್ಡಿ. ಹೆಂಗನೆ ಕಳಿಸ್ತೆ ನೀನು? ಹೆಂಗೆ ಕಳಿಸ್ದೆ? ಇಲ್ಲ ಅವಳನ್ನೇ ಕಳಿಸಿದೋ, ಇಲ್ಲ ನೀನೇ ಕರ್ಕೊಂಡು ಹೋಗಿದ್ದೋ? ಅಲ್ಲ, ತಲೆ ಇಡ್ಕಿ ಕತ್ತಾಕ್ ನೀನು. ನಿನ್ನ ಸಾಮಾನ್ಯಗಳಲ್ಲ. ಅಲ್ಲ, ನಾನು ಅವತ್ತೇ ಹೇಳಿನಿ, ಯಾವ ಫೋಟೋ ಸೂಟು ಬೇಡ ಏನು ಬೇಡ ಅಂದ್ಬಿಟ್ಟು ಫೋಟೋ ಶೂಟ್ ಮಾಡ್ತಾಳೆ ನೋಡು. ಫೋಟೋ ಶೂಟ್ ನನ್ಗೆ ಹೇಳ್ದಂಗೆ ಕೇಳ್ದಂಗೆ.
ನಾನೇ ಮಾಡ್ಸಕ್ ಹೋಗಿದ್ದೆ ಫೋಟೋ ಸೂಟ. ನೀವು ಒಳ್ಳೆ ಚೆನ್ನಾಗಂತಿದ್ದೀರಿ ನೀವು. ನಾನು ಮಾಡ್ಸಕ್ ಹೋಗಿದ್ನ ಕಂಡಿದ್ರ ನೀವು? ಏನು ಸಾಕ್ಷಿ ಆಧಾರ ಐತದು?
ಏನು ದಡ್ಡ ಬಡಿ ಇದ ನಾನು? ಮದುವೆ ಅಟ್ಟಿ ಬರೋರೆಲ್ಲ ಕೇಳ್ತಾವ್ರೆ, ಏನಣ್ಣ ಇಷ್ಟು ಚೆನ್ನಾಗಿ ಫೋಟೋ ಶೂಟ್ ಮಾಡ್ಸಿದ್ದೀರಿ ಅಲ್ಲ, ಎಲ್ಲಣ್ಣ ಮಾಡಿರೋದು ಹಿಂಗೆ ಎಲ್ಲವ, ಏನಣ್ಣ ಹೇಳಣ್ಣ, ಕೊಡೋಣ ಅಡ್ರೆಸ್ ಅವ್ರನ್ನ ಅಂತ ನನ್ನೇ ಕೇಳ್ತಾ ಕೂತಾರೆ. ಓ, ಫೋಟೋ ಶೂಟ್ ಮಾಡ್ದನಿಯ ಮದುವೆ ಟಿವಿ ಒಳಗೆ ಬತ್ತಿದ್ರಾ? ಆ ಪಿಕ್ಚರ್ನಂಗೆ ಹಾಕಿದ್ರಲ್ಲ, ಸುಮ್ಮ ಸುಮ್ಮನೆ ಹಂಗೆ ಹಾಕಕ್ಕದದ್ಲೆ.
ಇದೊಳೆ ಸರಿ ಆಯ್ತಲ್ಲ ನಿಮ್ದೊಳೆ ತೀಟೆ ಜಗಳ ಚೆನ್ನಾಗಿ ಆಡ್ತೀರಿ ಬಿಡಿ ನೀವೇ. ಅಲ್ಲಕನ್ ಮರೆಯ, ಈ ಅದೇನೋ ಕಂಪ್ಯೂಟ್ರಲ್ಲಿ ಫೋಟೋ ಇಸ್ಕೊಂಡಂಗೆ ಮಾಡಿರೋದಂತಕ್ಕಂತ ಹಾಕಿ, ಕಂಪ್ಯೂಟ್ರಲ್ಲಿ ಫೋಟೋ ಇಸ್ಕೊಂಡು ಮಾಡಿರೋದು ಕತೆ.
ಕಂಪ್ಯೂಟ್ರಲ್ಲಿ ಮಾಡ್ಯಾರ, ಕಂಪ್ಯೂಟ್ರಲ್ಲಿ ಏನು ದಡ್ಡ ಬಡಿ ಇದೆ, ಅಷ್ಟೊಂದು ದಡ್ಡ ಬಡಿ ಇದೆ ಅನ್ಕೊಬಿಟ್ಟಿದ್ದೀನಿ ನನ್ನ ನೀನು.
ಈಗ ಏನು ಮಾಡ್ಬೇಕು ಅಂತ ಹಿಂಗೆ ಆಡ್ತಾ ಇದೀರಿ ನೀವು? ಇದೊಳೆ ಸರಿ ಆಯ್ತಲ್ಲ ನಿಮ್ದೊಳೆ, ಈಗ ಏನೀಗ? ಹಾ, ಸುಮ್ಮನೆ ಇರಕ್ಕಾಕಿಲ್ವ ಈಗ ಬಾಯಿ ಮುಚ್ಕೊಂಡು?
ಹ್ಞೂ, ಇರ್ತಾರೆ ಬಾಯಿ ಮುಚ್ಕೊಂಡು ಬರೆಯ, ಇರ್ತಾರೆ ಕಣವ ಬಾಯಿ ಮುಚ್ಕೊಂಡು. ಅಲ್ಲ, ಯಾವ ಥರದಲ್ಲಿ ಆಡ್ತಾ ಇದೀನಿ ನೋಡು. ಆಡು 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 ಮುಂಡೆ. ನಿನಗೆ ಈಗಲ್ಲ ನಿನಗೆ ಗೊತ್ತಾಯ್ತು, ಸುಮ್ಮನಿರು. ನಿನಗೆ ಹೆಂಗೆ ಅಂದ್ಬಿಟ್ಟು ಕಲಿಸ್ತೀನಿ ನಾನು. ನನ್ನ ಗಂಡ ದಡ್ಡ ಬಡ್ಡಿ ಅದ, ಅವ್ನಿಗೆ ಏನು ಗೊತ್ತಾದದು ಅನ್ಕೊಂಡಿದೀಯಾ? ನಿನಗೆ ಹೆಂಗೆ ಅದಾಕ್ಬೇಕು ಅಂತ ನಂಗೆ ಗೊತ್ತು, ಆಗ್ತೀನಿ ಸುಮ್ಕಿರು. ನಾನು ಹೇಳ್ದಂಗೆ ಕೇಳ್ದಂಗೆ ಹೆಂಗೆ ಕರ್ಕೊಂಡೋದೆ ನೀನು? ಹೆಂಗೆ ಕರ್ಕೊಂಡೋದೆ? ಇವತ್ತು ಈ ಕೆಲಸ ಮಾಡಿದ್ದೀನಿ, ನಾಳೆ ದಿವ್ಸಕ್ಕೆ ಇನ್ನೊಂದು ಕೆಲಸ ಮಾಡ್ತೀಯೇ? ದರ್ದ್ರ ಮುಂಡೆ ನೀನು. ಕರ್ಕೊಂಡು ತಿರ್ಗಕ್ಕೆ ಹೋಗಿದ್ದ ಬೆಣ್ಣ ಅಕ್ಕೆ ಹೋಗಿದ್ದ ರಾವ್ಕೆ ಹೊಲ್ಸ್ಕೋಬೇಕು ಅಂತ ಸುಳ್ಳು ಹೇಳ್ಬಿಟ್ಟು ದರ್ದ್ರ ಮುಂಡೆ ನೀನ.
ಅಯ್ಯ ಅಯ್ಯ, ಈಗ ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಬೊಗಳ್ತಾ ಇದೀಯ ನೀನು? ಅದಕ್ಕೆ ಮರ ಹೆಂಗೆ ಮಾತಾಡಿಯ ನೀನು? ಈಗ ಆಗ್ಬಾರ್ದಾಗಿರೋದು ಏನು ಹೇಳು? ಏನು ಆಗ್ಬಾರ್ದಾಗಿದ್ದು? ಮದುವೆ ಆಗಿಲ್ವಾ? ಬಿಟ್ಟು ಹೊಟ್ಟೋಗಿದ್ದಾನ? ಮದುವೆ ಆಗಿಲ್ಲ ಅಂದ್ಬಿಟ್ಟು ಮದುವೆ ಆಗತ್ತಾನೆ, ಚೆನ್ನಾಗಿ ಬರ್ತಾನೆ. ಹಾಂ, ಮದುವೆ ಆಯಿತು, ನೀನು ಕರ್ನಾಟಗೆ ಹೆಂಗೆ ಹೊಂಟ್ಬೇಕು, ಯಾವ ಲಾರಿ ಮಾಡಬೇಕು, ಇಲ್ಲ ಬಸ್ ಮಾಡಬೇಕು, ಅದ್ರ ಬಗ್ಗೆ ಯತ್ನೆ ಮಾಡೋದು ನೀನು. ಅದು ಬಿಟ್ಬಿಟ್ಟು ಫೋಟೋ ಶೂಟಿನ ಬಗ್ಗೆ ಯಾಕೆ ಯತ್ನೆ ಮಾಡಿಯೇ? ಇವತ್ತೊಂದು ಕಾಲದಲ್ಲಿ ತಾವೇ ಎಲ್ಲನೂ ಖರ್ಚು 12 20 ಖರ್ಚು ಹಾಕೊಂಡು ಮಾಡ್ಕೊತಾವ. ಅವ್ರು ಹೇಳ್ದ ಕೇಳಲಿಲ್ಲ ಅಂದಿದ್ರೆ ಬಿಟ್ಬಿಡ್ತಿದ್ರ? ಹಾಂ, ಅವ್ರು ಏನು ತಪ್ಪು ಕೆಲಸ ಮಾಡಿ ಅಂದ್ರೆ ಫೋಟೋ ಹೊಡ್ಸ್ಕೊಳ್ಳೋದು ತಪ್ಪೇ? ನೀನು ನಗ್ನಗಿತ ಹೋಗು ವರ್ಷದ ಬಿಡು ಅಂತ ಅಂದ್ರೆ ನಾನೇ ಕತ್ ಕರ್ಕೊಂಡು ಹೋಗ್ತಿದ್ದೆ. ಕರ್ಕೊಂಡು ಹೋದೆ ಏನಿವಾಗ ಏನೀಗಾಗಬೇಕು? ಹೌದು, ಫೋಟೋ ಶೂಟ್ನೇ ಮಾಡಿಸ್ದೆ, ಏನೀಗಾಗಬೇಕು? ಅದೇನಾಗಬೇಕು ಹೇಳಪ್ಪ. ದಂಡ ತಗೋಬೇಕಾ? ದಂಡ ಕಟ್ಬೇಕಾ ನಿನಗೆ? ಸುಮ್ಮನೆ ಮಾತು ಕಿತ್ತಾಡ್ಬೇಡ ನೀನು, ಇಳಿಸ್ಬಿಡ್ತೀನಿ ಮರ್ವದಿಯ. ಸುಮ್ಮನೆ ಕೂತ್ಕೋ, ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಮಮ್ಮಿ, ಥು ಥು, ಮಮ್ಮಿ ಅಂತೆ ಮಮ್ಮಿ. ಅಚ್ಚುಕಟ್ಟಾಗಿ ಅವ್ವ ಅನ್ಲ, ಇಲ್ಲ ಅಮ್ಮ ಅನ್ಲ. ಆಹಾ, ಯಾಸ ನೋಡಿ ಯಾಸ, ನೀನು ಯಾಸಕ್ಕೆ ಬಡಿಯದ್ನೆ. ತಲೆ ಕಟ್ಟಿಂಗ್ ನೋಡಿ, ಕಟ್ಟಿಂಗ ನಿನ್ನ ಕಟ್ಟಿಂಗ್ ಬೆಂಕಿಕ. ಅಮ್ಮ, ನಾನು ಹೋಯ್ತೀನಿ. ನಾನು ಮದುವೆಗೆ ಅನ್ಕೊಂಡು ಊರಿಗೆ ಬಂದರೆ ಇಲ್ಲೂ ನೆಮ್ಮದಿಗೆ ಇರಕ್ಕೆ ಕೊಟ್ಟಿಲ್ಲ ನನ್ನ.
ಅವಂಗೆ ಮಾಲಗ್ರ ಬಂದದೆ, ಅವಂಗೆ ಇವತ್ತು ತಿಥಿ ಮಾಡವನ್ನ ಸುಮ್ಕಿರು. ನಮ್ಮನೆ ನೆಮ್ಮದಿ ಕೊಟ್ಟ ನಮ್ಮನೆ.
ಅಲ್ಲಪ್ಪ, ನಿಮ್ಗೇನಪ್ಪ ಪ್ರಾಬ್ಲಮ್ಮು? ಅದಕ್ಕೆ ಹಂಗೆ ಆಡ್ತಿದ್ಯಾ? ಅಮ್ಮನ ಕೂಡ ಜಗಳ ನೀನು. ಅಲ್ಲಕಲ್ಲ, ಹೇಳ್ದಂಗೆ ಕೇಳ್ದಂಗೆ ಫೋಟೋ ಹೊಡ್ಸೋಳಲ್ಲ. ಈ ಮುಡುಗೆ ಏನು ಮಾಡೋ ಕೆಲಸ ಇಲ್ಲ ಇವಳಿಗೆ. ಇವತ್ತು ಈ ಕೆಲಸ ಹೇಳ್ದಂಗೆ ಕೇಳ್ದಂಗೆ ಮಾಡಾಳೆ. ಇನ್ನೂ ಎಷ್ಟೆಷ್ಟು ಕೆಲಸ ಮಾಡಿದಳು, ಯಾವ ಕತೆ ಮಾಡಿದಳು ಇವಳು.
ಹಾಂ, ಅದಕ್ಕೆ ತಾನೇ ಈ ಬಡಿಯೋ ನಂಬಕಿಲ್ಲ ನಾನು. ಇವಾಗ ಮದುವೆ ಆಯ್ತಲ್ಲ, ಇನ್ಯಾಕಪ್ಪ ಇನ್ಯಾಕೆ ಹಿಂಗೆ ಆಡ್ತೀಯ ನೀನು?
ಅಯ್ಯ, ಮಾಡಕ್ಕೆ ಕೆಲಸ ಇಲ್ವೇ ನಮಗ? ಹೊಲ್ತಕ್ ಹೋಗಿ ಕೆಲಸ ಮಾಡೋದು ಆಯ್ತದೆ. ಒಳಗೆ ಹುಟ್ಟು ಕರ್ಬುಲ್ ನನ್ನ ಮಗನಂಗೆ ಆಡ್ತಾ ಕುಂತಾನೆ ನೋಡಿ ಈಗ ಹೆಂಗೆ ಆಡ್ತಾವ್ನೆ ಅನ್ಬಿಟ್ಟು. ಹುಟ್ಟು ಕರ್ಬ್ಲ ಹುಟ್ಟು ಕರ್ಬ್ಲ ಕಣವ. ಸಾಮಾನ್ಯದವನಲ್ಲ ಇವನು, ಸಾಮಾನ್ಯದವನಲ್ಲ ಇವನು, ಹುಟ್ಟು ಕರ್ಬ್ಲ ಇವನು. ಎಂತನ ಗೊತ್ತಾ ಇವನು? ಕರ್ಬ್ಲ ಅಂದ್ರೆ ಅಂತೆಂತ ಕರ್ಬ್ಲ ಅಲ್ಲ ಇವನು.
ಯಪ್ಪ ಸುಮ್ಮನಿರಪ್ಪ, ಯಾಕಪ್ಪ ಹಂಗ ಅಂತೀಯ ನೀನು? ಆಮ ಏನಪ್ಪ ಮಾಡ್ತು? ಫೋಟೋ ಶೂಟ್ ಮಾಡಿಸ್ಕೊಂಡ್ರೆ ಏನಂತೆ? ಮದುವೆಕ್ಕಿಂತ ಮುಂಚೆಗೆ ಅವೆಲ್ಲ ಕಾಮನು ಈಗ ಮುಖದ ಕಾಮನು ಕತೆ ನೀನು ಮಾಡಿಸ್ಕಲ್ಲ. ನೀನು ಊಟಿ ನೋಡ, ನೀನು ಊಟಿಯ ಹೆಂಗಿರೋದು ಅಂತ, ಅದು ಯಾವ ಕಟಿಂಗ್ ಅದು ಅವ್ನು ಕಟಿಂಗ್ನ ಬಡಿಯೋದ್ನ? ಆ ಚಪ್ರಿ ಚಪ್ರಿ ಹೆಂಗೆ ಕಾಣ್ತೀಯಲ್ಲ, ಚಪ್ರಿ ಕಟಿಂಗ್ ಮಾಡಿಸ್ಕೊಂಡು. ಅಲ್ಲ, ಬಡವ ನೀನು ಮುಡ್ದಂಗಿರುವಂತ ನ್ಯಾಯಯುತವಾಗಿ ಬುದ್ಧಿ ಕಲಿ. ಓದ್ತಾ ಕಳ್ಸಿರೋದು ನೀನು ಓದ್ಕೊಂಡು ಮನೆಗೆ ಬರ್ಲಿ ಅಂತಲ್ಲ, ಈ ಬರ್ಲಿ ಅಂತ ಈ ಚಪ್ರಿ ಕೆಲಸ ಮಾಡ್ಲಿ ಅಂತಲ್ಲ. ಮೀಸೆ ನೋಡಿ, ಮೀಸೆ ಗಡ್ಡ ನೋಡಿ, ಗಡ್ಡ ಬಿಟ್ಕೊಂಡಿರೋದು ಹೆಂಗೆ ಬಿಟ್ಕೊಂಡಾನೆ? ಓದೋ ಇದನ್ನ ಯಾಕ್ಲ ಇವೆಲ್ಲವ ಬೋಳ್ಸಕ್ಲ ಮೊದಲು. ಹಾಂ, ಅದೆಲ್ಲ ಸ್ಟೈಲು ನಿನ್ಗೇನು ಗೊತ್ತು? ಅಯ್ಯೋ, ನಿನ್ನ ಸ್ಟೈಲ್ನ ಬಡಿಯ ಬೋಡ್ದ್ರೆ ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ, ದರ್ದ್ರ ಬಡಿಯೋದ್ನ ನಿನ್ನ.
ಅದೇ ಕಂಗ್ ಕುಂತಿದ್ದಿಲೇ, ಒಲೆ ಕಸಕ್ಕಿಲ್ವಾ ಕುಂತಿದೀಯಲ್ಲ ಇವಳೊಬ್ಳು.
ಏನ್ಲೇ ಏನಾಗದ್ಯೆ?
ಅಲ್ಲ, ಒಲೆ ಮೇಲೆ ಹೊಸಿ ಬಿಸಿನೀರು ಮಡಿಕೊಳ್ಳೋದಂತ ಹೋದ್ರೆ ಹಾರೇ ಹೋಗೋದಲ್ಲ ಒಲೆ. ಗ್ಯಾಸ ಆನ್ ಮಾಡ್ಬಿಟ್ಟು ಹಂಗೆ ಬಿಟ್ಬಿಡ್ಬೇಕಾಗಿತ್ತು, ಉರಿಲಿ ಅನ್ಬಿಟ್ಟು ಕೆಡ್ಸ್ಬಾರ್ದಾಗಿತ್ತು. ಫೋನ್ಗಳು ಹುರ್ದಿದ್ರೆ ಏನಾಯ್ತಿತ್ತೋ ಕಾಣಿ. ಅಯ್ಯೋ ಅವ್ವ, ಪುಣ್ಯ ಹಾಕಿತೀರ.
ಅಜ್ಜಿ, ಗ್ಯಾಸ್ ಆನ್ ಮಾಡ್ಬಿಟ್ಟು ಬಿಟ್ಟಾರ?
ಹಾ, ಹಂಗೆ ಮಾಡೋದು, ಹಂಗೆ ಮಾಡೋದ ನೀವು? ಹ್ಞೂ ಕಣ ಹಾಕಪ್ಪ, ಹೇಳೋರಿಲ್ಲ ಕೇಳೋರಿಲ್ಲ.
ಏ ಕಿಡಜ್ಜಿ ಅಂತ ಕೂತ್ಕೋ ಸುಮ್ಮನೆ ನೀನು. ನಾವು ಒಳ್ಳೆ ತಲೆ ಇಲ್ದೊಳಗೆ ಮಾತಾಡ್ತೀಯಲ್ಲ ನೀನು, ಸುಮ್ಮನೆ ಇರಕ್ಕಾಕಿಲ್ವಾ?
ಹ್ಞೂ ಕಲ, ನೀರು ಕುಡಿಬೇಕು, ದಾವತ್ತದೆ ಲ ಮಗ. ಒಂದ್ ಗಳಸ ಹೇಳ್ತೀನಿ, ಇಟ್ಟು ಮಾಡಿದ್ಮೇಲೆ ಒಲೆ ಮೇಲೆ ಹಂಗೆಯ ನೀರು ಮಡಗ್ಬಿಡು, ಕಾಯ್ಕತ್ತವೆ ಅನ್ಬಿಟ್ಟು ಕೆಡ್ಸ್ಬಿಟ್ಟು ಕಾವಿಗೆ ಕೈ ಕಳಕಿಲ್ವ ನೀರು ಮಡ್ಬಿಟ್ರೆ? ಹ್ಞೂ, ಅದೇ ಸೌದೆ ಒಲೆ ಕೆಟ್ಟೋಯ್ತಾ ಗ್ಯಾಸು ಕೆಡ್ಸುದ್ಮೇಲೂ ಬೆಚ್ಚಗಾಗಕ್ಕೆ ಮಡಗಿದೀಯಾ? ಎಲ್ಲಿ ಮಡಗಿದಿ ಬಂದ್ ನೋಡು, ಒಲೆ ಮೇಲೆ ಏನಾರು ಇದ್ದದ ಅಂತ.
ಅಜ್ಜಿ ಸುಮ್ಮನಿರು, ಒಳ್ಳೆ ತಲೆ ಇಲ್ದೊಳಗೆ ಮಾತಾಡ್ಬೇಡ.
ಅಯ್ಯಪ್ಪ ದೇವ್ರಕ್ಕಂತ ಹೋಗಪ್ಪ, ಇವ್ರ ಕುಟೆಲ್ಲ ಮಾತಾಡೋದಕ್ಕೆ ಲೂಸ್ ಗೀಜ್ ಬಂದ್ಬಿಡ್ತದೆ ಅಷ್ಟೇ. ಅಲ್ಲ, ಮಾತಾಡೋದು ನೋಡು, ಮಾತಾಡದ ಹೆಂಗ್ ಮಾತಾಡ್ತದೆ ಅಂತ. ಹ್ಞೂ, ಇಕ್ ಬಾ, ಹೊಟ್ಟೆ ಸಿಗ್ತದೆ ಕತೆ. ಹೊಟ್ಟೆ ಅಂತ ಕೇಳ್ತೀಯಲ್ಲ, ಇಟ್ಟೊತ್ತಾಗದೆ ಹೊಟ್ಟೆ ಸಿದನೆ ಇದ್ದದ. ಈ ಕಬ ಈ ಕಬ, ಜಗಲಿ ಮ್ಯಾಗ ಕುಂತಿರ್ತೀನಿ, ಒಳ್ಳೊಳ ಕುಂತ್ಕೊಂಡು ಬಡ್ಡಿ ಬೋಂಡ ಅನ್ಕೊಂಡು ಮಾಡ್ಕ ಮಾಡ್ಕೊಂಡು ನುಂಗಿ ಮುದ್ಕಿರಿ ಏನಾರು ಆಲಿ. ಅಯ್ಯೋ ಕರ್ಮ ಕರ್ಮ, ಹಣೆ ಬರ ಕಣವ, ಹಣೆ ಬರ ಹಣೆ ಬರ ತಂದ್ಬಿಟ್ಟಿವ್ನಿ. ಮಾತಾಡಾರ ನೋಡು, ಸುಮ್ಮನೆ ನಿಂತ್ಕೋತಾರೆ. ಆ ಅನ್ನಕ್ಕಿಲ್ಲ, ಹ್ಞೂ ಅನ್ನಕ್ಕಿಲ್ಲ. ಅಯ್ಯೋ ಹಾಳ ಜನ್ಮ ಯಾಕಾರು ಇರಬೇಕು.
ಓಲೆ ನಮ್ಮ ಅವ್ನಿಗೆ ಕೊಡಲ್ಲ ಊಟವ, ಇಷ್ಟೊತ್ತಾರು ಊಟ ಇಕ್ಕಿಲ್ವಲೇ?
ಇಕ್ಕಕ್ ಬಿಟ್ರಲ್ವಾ ನೀನು? ಇಕ್ಕೊಟನು ಇಟ್ಕೊಂಡ್ ಕುಂತಿದೀಯೇ. ಸೂಟ್ ಮಾಡ್ಸಿದಿ ಸೂಟ್ ಮಾಡ್ಸಿದಿ, ಫೋಟೋ ಸೂಟ ಅನ್ಕೊಂಡು ಮಾಡಿಸ್ನಿಲ್ಲ ಅಂದಿದ್ರೆ ಸರಿ ಆಗ್ಬಿಡೋದಲ್ವಾ? ಅವ್ರೇನು ಅನ್ಕತಿತ್ತಿಲ್ಲ ನೋಡು, ಇವು ನಾವೇ ಖರ್ಚಕ್ಕ ಮದುವೆ ಮಾಡ್ಕೊಂಡ್ರು ಇವ್ರ ಕಂಡೀಷನ್ಗಳು ನೋಡು ಅನ್ನಕ್ಕಿಲ್ವಾ? ಈಗ ಮದುವೆ ಆಯ್ತು ತಾನೆ, ಹೆಂಗೋ ಅಚ್ಚುಕಟ್ಟಾಗಿ ಸೇರ್ಕೊಂಡ್ಲು ತಾನೆ, ಸಂತೋಷ ಪಡಿ. ಎಲ್ಲ ನಾನು ಹೊಟ್ಟೆ ಉರಿ ಪಡ್ಬೇಕು ಕಣ್ಮರೆ, ನೀನೇ ಹೊಟ್ಟೆ ಉರಿ ಪಡ್ತೀಯಲ್ಲ ನೀನು, ನೀನೇ ಹೊಟ್ಟೆ ಉರಿ ಮಾಡ್ತೀಯಲ್ಲ ನೀನು. ಹೊಟ್ಟೆ ಉರಿ ಮಾಡ್ಬೇಕಾ ನೀನು? ಹೊಟ್ಟೆ ಉರಿ ಮಾಡ್ಬೇಕಾ ಮರೆ ನೀನು? ಹೆಂಗೋ ಮಗಳು ಚೆನ್ನಾಗಿ ಸೇರ್ಕೊತಾವಳೆ, ಎಲ್ಲರೂ ನಾವು ಮಾಡಿಸ್ಬೇಕಾದ್ನ ಅವ್ರು ಮಾಡ್ಕೊತಾವ್ರೆ. ಹೆಂಗೋ ಅವಳು ಅದೃಷ್ಟ ಚೆನ್ನಾಗದೆ ಅಂತ ಖುಷಿ ಪಡ್ದನಿಯ. ಸಂಕಟ ಪಟ್ಟು ಸಂಕಟ ಪಟ್ಟು ಸಾಯ್ತೀಯಲ್ಲ ನೀನು, ಹಿಂಗಾದ್ರೆ ಹೆಂಗೆ ಮಾಡಬೇಕು?
ಹುಷಾರು, ಕೊನೆ ಇದೆ ಕೊನೆ ಹೇಳ್ತೇವ್ನಿ, ನಿನ್ ಕಲಿಸ್ತೀನಿ ಬಡ್ಡಿ ನಿನಗೆ. ನಾನು ಎಲ್ಲ ಕಚ್ಕೊಂಡು ಸುಮ್ಮನಾಗಿನಿ ಮದುವೆ ದಿವಸದಿಂದವ.
ಸುಮ್ಮನೆ ಯಾಕೆ ಸುಮ್ಮನೆ ಆಗಿವ್ನಿ ಅಂದರೆ, ಈ ವಯಸ್ಸಲ್ಲಿ ಮಾನ ಮರೋದಕ್ಕೆ ಕಳ್ಕೋಬೇಕಲ್ಲ ಅಂದ್ಬಿಟ್ಟು ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿವ್. ನಿನ್ನ ಆಟ ನಾನು ನೋಡ್ನಿಲ್ವ ನಾನು ಮದುವೆ ಇಟ್ಟಿಲಿ?
ಮದುವೆ ನೋಡಿದ್ರಿ, ಇದೇ ನಿಂಗೆ ಮಾತಾಡ್ತಾ ಇದೀರಿ?
ಆ ಸುಬ್ಬನ್ ಕುಟ್ಟೆ ಏನಂಗ ಅಲ್ಗಿಂಚ್ಕ ಮಾತಾಡ್ತಿದ್ದಲ್ಲ, ಆ ಬಡ್ಡಿದನ್ ಕುಟ್ಟೆ ಅವನಿಗೆ, ಅವನ ಜೊತೆ ಏನು ಮಾತಾಡ್ಬೇಕು ನೀನು?
ಅಯ್ಯೋ, ನಿನ್ನ ಹೇಗೆ ಬೆಂಕಿ ಕಂದರ್ ಹೋಗು. ನಮ್ಮ ಅಣ್ಣ ಕಣ ಮರೆಯ, ನಮ್ಮ ಅಣ್ಣ ಅಣ್ಣ ತಮ್ಮದಿರ್ ಬೆಲೆ ಗೊತ್ತಿಲ್ವಾ? ಅಣ್ಣ ಯಾರು ತಮ್ಮ ಯಾರು ಅಂತ ರಾಖಿ ಕಟ್ಟಿವ್ನಿ. ಅಷ್ಟು ಯೋಗ್ಯತೆ ಗೊತ್ತಾಯ್ತು ನಿನಗೆ? ಅಷ್ಟು ಪರಿಜ್ಞಾನ ಇಲ್ವಾ ನಿನಗೆ? ದೇವರು ಅಷ್ಟು ಪರಿಜ್ಞಾನ ಕೊಟ್ಟಿರ್ ನಿನಗೆ? ಅಣ್ಣ ಯಾರು ತಮ್ಮ ಯಾರು ಅಂತ ತಿಳ್ಕೊಳ್ಳೋಂಥ ಅಂತ ಸ್ಥಿತಿಗೂ ಇಲ್ವಾ ನಿನಗೆ?
ಸ್ಥಿತಿ ಅದೇ ಸ್ಥಿತಿ ಸ್ಥಿತಿ ಮಾಡಿಸ್ತೀನಿ ನಿನಗೆ ತಿಥಿಯ. ನಿಮ್ಮ ಅವ್ವನ ಮಕನ ಬಡಿಯ ನೀನ ಏನು ಅಲ್ಗಿಂಚ್ಕ ಮಾತಾಡೋದು ಅನ್ಕುಟ್ಟೆ, ಬಡಿದನ್ ಕುಟ್ಟೆ ಅವನಿಗೆ, ಚೆಂಗ್ಳು ಬಡಿದನ್ ಕುಟ್ಟೆ.
ನೋಡು ನೋಡು, ಅವನು ಚಂಗ್ಲು ಬಡ್ಡೆ ಇದೆ. ಅವ್ರ ಮಕ್ಕಳು ಕೊಡೋ ಅಂಥದ್ದು ನಿನಗೆ ಬೇಕು ಸೌಕರ್ಣೆ. ಹಾಂ, ಒಪ್ಕೊಂಡು ಸಾಮಾನು ತೆಗೆದು ಕೊಟ್ರು, ಛತ್ರ ಬುಕ್ ಮಾಡಿಕೊಟ್ರು, ಓಡಾಡ್ಕೊಂಡು ನಿಂತ್ಕೊಂಡು ಮದುವೆ ಮಾಡಿದ್ರು, ಅದೆಲ್ಲ ಬೇಕು. ಅವ್ರ ಮನೆ ಜನ ಕೊಟ್ಟೆ, ಅವ್ರ ಅಪ್ಪನ ಕೊಟ್ಟು ನಾವು ಮಾತಾಡಂಗಿಲ್ಲ. ನಾನು ಏನಾದ್ರು ಕೆಟ್ಟ ಕೆಟ್ಟಾಗ ಮಾತಾಡಕ್ಕೆ ಹೋಗಿದ್ನ? ನಿನ್ನ ಬಾಯಲ್ಲಿ ಮುನ್ನಾಕ ಯಾಕಂಗೆ ಬೊಗಳಿ ನೀನು? ಯಾಕಂಗೆ ಬೊಗಳಿ ನೀನೇ ಸರಿಯಾ? ಹಂಗೆ ಇಲ್ದೋದು ಮಾತಾಡ್ತೀಯಲ್ಲ, ದೇವ್ರು ಒಳ್ಳೇದು ಕೊಟ್ಟದ ನಿನಗೆ. ಕಂಡಿದ್ದು ಮಾತಾಡಿದ್ರೆ ಇವತ್ತು ಇರೋದು ಮಾತಾಡೋದೇ ಕಷ್ಟ, ಇಲ್ದೋದದು ಹೆಂಗೆ ಬೊಗಳಿಯ ನೀನು? ಯಾಕಂಗೆ ಮಾತಾಡಿ? ಪಾಪ ಅಣ್ಣ ಹೆಂಗೆ ಕಂಡ ನಿನ್ ಕಣ್ಗೆ? ನಾನು ಹೆಂಗೆ ಕಂಡನು? ಹುಡುಗಿಯ ನಾನು, ಹುಡುಗಿಯ ನಾನು? ನಿನ್ನ ಲೋಪರ್ ಬಾಯಲ್ಲಿ ಮುನ್ನಾಕ ನ್ಯಾಯವಾಗಿ ಬುದ್ಧಿ ಕಲಿ, ನ್ಯಾಯವಾಗಿ ಮಾತಾಡು ನೀನು. ಹೊಸಿಯ ನ್ಯಾಯವಾಗಿ ಮಾತಾಡೋದು ಕಲಿ ಗುಲಾಮ ನೀನು. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಕಂದರು.
ರಾಜರಷ್ಟು ಇಳಿಬೇಕು ಒಂದ್ ಕಡೆ ಕಡಿಮೆ, ನಾನು ಸುಮ್ಮನಿರೋದು ಹಿಡಿತೀನಿ ರಮಿ, ಆಮೇಲೆ ಕಲಿಸ್ತೀನಿ. ಅಪ್ಪ, ಹಿಂಗೇನು ಮಾಡೋ ಕೆಲಸ ಇಲ್ವಾ? ಏನೇನೋ ಮಾತಾಡ್ತೀಯಲ್ಲ ನೀನು ಅಮ್ಮನ ಬಗ್ಗೆ, ನಾಚಿಕೆ ಹಾಕಿಲ್ಲ ಹಿಂಗೆಲ್ಲ ಮಾತಾಡೋಕ್ಕೆ. ಚೆನ್ನಾಗಿ ಮಾತಾಡ್ತೀಯ ಬಿಡಪ್ಪ ನೀನುವೇ, ಹುಷಾರು ಕಣಪ್ಪ. ಇನ್ನೊಂದ್ಸತಿ ಈ ಥರ ಮಾತಾಡ್ಬೇಡ ನೀನು ಅಮ್ಮನ ಬಗ್ಗೆ. ಅಮ್ಮ ಎಷ್ಟು ಒಳ್ಳೇದು, ನಮ್ಮ ಅಮ್ಮ ಒಳ್ಳೇದು ಅನ್ನೋದಕ್ಕೆ ನಿನ್ ಕುಟಿ ಇಷ್ಟು ದಿವಸ ಆದರೂ ಬಾಳದಲ್ಲ, ಅದ್ರಲ್ಲೇ ಗೊತ್ತಾಯ್ತದೆ ಅಮ್ಮ ಎಷ್ಟು ಒಳ್ಳೇದು ಅಂದ್ಬಿಟ್ಟು. ಬೇರೆಯವ್ರಾಗಿದ್ರೆ ನಿನ್ ಕುಟ್ಟು ಒಂದು ದಿವಸ ಇರ್ತಿದ್ದಿಲ್ಲ, ಅದಕ್ಕೆ ಗಡಮ್ಮ ಸತ್ತೋಗಿದ್ದು. ಅಯ್ಯೋ ಸಾಯ ಬಡ್ಡಿ ಹಾಕಲಿ ಕುಟ್ಟಿ ಯಾರೋ ಸಾಯಕಿಲ್ಲ ಹೋಗೋ ಬಡ್ಡಿ ಐತ್ನೆ.
ಲೇ, ಅವ್ನು ಕೊಟ್ಟು ಮಾತಾಡ ನಮಗೂ ಮನ ಮರೋದಿಲ್ಲ. ನಡಿ ನಡಿ, ಹೋಗ್ಬಿಟ್ಟು ಬರೋದ ಬೆಣ್ಣ ನೋಡ್ಕೊಂಡು. ಇವನ್ಗಾರೆ ಮದುವೆ ಮಾಡಿ ಕಳ್ಸಿದ್ಮೇಲೆ ಹೋಗಿ ನೋಡ್ಕೊ ಬರ್ಬೇಕು ಅನ್ನೋ ಜ್ಞಾನ ಇಲ್ಲ. ಅವ್ರು ಏನು ಅನ್ಕೊಳಕಿಲ್ಲ, ಮದುವೆ ಮಾಡಿ ಕಳ್ಸ್ಬಿಟ್ಟು ತಿರ್ಗಿ ನೋಡಿ ಅನ್ಕೊಳಕಿಲ್ವ? ನಡಿ, ಓಟ್ ಬರೋದ.
ಹ್ಞೂ ಸರಿ ಬಾ ಆಯಿತು.
ಅವ್ನಿಗೆ ಪ್ರಕಾಶನ್ಗೆ ಹೇಳಿದೆ, ಕೂಟ್ರು ಕೊಟ್ನಾ?
ಆಮೇಲೆ ಬಂದು ತಗೊಂಡೋಗುವಂತು. ಹಾಂ, ಒಂದು ಸ್ಕೂಟ್ರ್ ತಗೊಂಡ್ರಮ್ಮ ನನಗೆ. ಅಲ್ಲಿ ಕಾಲೇಜಲ್ಲಿ ಎಲ್ಲರ ಹತ್ರನೂ ಅದೇನು ಅಂತವೇ ಇಲ್ಲ, ಇವೆಲ್ಲ ಆಡ್ಕೊತಾರೆ ಕಣಮ್ಮ. ಹ್ಞೂ, ನನಗೊಂದು ಸ್ಕೂಟ್ರ್ ತಗೊಡಕ್ಕಾಯ್ಕಿಲ್ವಾ? ಈ ಬಾವುಟಕ್ಕೆ ಯಾಕೆ ಸೇರ್ಸಿರೋ ಕಣೆ ಕಾಲೇಜಿಗೆ ಬೇರೆಯೇ.
ತಗಸ್ಕಪ್ಪ, ಊರು ಪುರಾಣ ನೋಡಿತಾನೆ ಕುತ್ಕೊಂಡು ತಕೊಡಕ್ಕಾಕಿಲ್ವಾ? ತಗಸ್ಕೊ ನಿಮ್ಮ ಅಪ್ಪನ ಕೈಲಿ. ನಾನು ಏನು ಕೇಳ್ಬೇಕನಪ್ಪ, ನಾನು ಎಲ್ಲಿ ಮಡಿಕೊಂಡು ಕುಂತಿದ್ದಾನೆ ಏನು? ನನ್ನ ಕಡೆಯವ್ರು ಇರೋಕ್ಕೆ ಇವತ್ತು ಅವಳು ಮದುವೆ ಆಯಿತು. ನನಗೆ ಹಣೆ ಬರ್ಬೋದಿತ್ತಿಲ್ಲ, ನಿನ್ನ ಮಗಳು ನೀನು ಏನಾರು ಮಾಡ್ಕಪ್ಪ ನನಗೇನು ಅನ್ಕೊಂಡು ನಾನು ಸುಮ್ಮನಿದ್ದಿದ್ರೆ ಇವತ್ತು ಅವೇಣನ ಮದುವೆ ಆಗಿತ್ತಿಲ್ಲ. ಅವೇಣನ ಮಕ ನೋಡ್ಕೊಂಡು ನಾನು ನನ್ನ ಕಡೆಯವ್ರ ಕೈ ಕಾಲು ಕಟ್ಟಿ ಇವತ್ತು ಮದುವೆ ಮಾಡೀನಿ. ನಾನು ಏನು ಕೇಳ್ಬೇಕಂದ್ರಪ್ಪ, ಕೂಟ್ರು ಪಾಟ್ರಿಗೆ ಎಲ್ತಾರ ದುಡ್ಡ ಏನು ಮಡಿಕೊಂಡು ಕುಂತಿದ್ದಾನ? ನನ್ನ ಕಷ್ಟ ನನಗೆ ಶಿವನೇ ಭಗವಂತನಾಗ ಕುಂತದೆ. ಇಲ್ಲ ಓಟ್ ಬರೋದ.
ಸರಿ ಬಾ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.